ನಮ್ಮ ಕನಸ ಏನು ಅಂತ ಕೇಳಿದ್ರೆ ಪುಣ್ಯಾತ್ಮರೇ, ನಾ ಬಹುತೇಕ ನೀವು ಅನ್ಬೋದು, ನನ್ಗೆ ಯಾರೋ ಬಂದು ಒಂದು ನಾಲ್ಕು ಸಲ ಒಂದು ಐದಾರು ಸಲ ಹೇಳ್ತಾರೆ ಬಂದು, ಹಗಲ್ ರಾತ್ರಿ ಹಗಲ ಪ್ರವಚನಕ್ಕೆ ಹೋಗ್ತೀರಿ, ರಾತ್ರಿ ಡೊಳ್ಳಿನ ಹಾಡು ಹಾಡಕ್ ಹೋಗ್ತೀರಿ, ಯಾಕೆ ಬೇಕಾಗಿತ್ತು ಇದೆಲ್ಲ, ಯಾಕೆ ಬೇಕಾಗಿತ್ತು ಯಪ್ಪ, ದೊಡ್ಡ ಕೆಲಸ ಹಿಡ್ದೋದಿಪ್ಪ ಮಾರ್ಕ್ಸ್, ಅದು ಯಾಕೆ ಬೇಕಾಗಿದೆ? ನಾವು ಸಾಲಿ ಕಲಿ ಕಾಲಕ್ಕೆ ಚಲೋ ನಮಗ ಈ ಗೊಬ್ಬರದ ಚೀಲದ ಚೀಲ ಸಿಕ್ಕಿಲ್ಲ ನಮಗ್, ಗೊಬ್ಬರದ ಚೀಲ ಮನ್ಕೊಳಕ್ ಹೋಗ್ಲಿಕ್ಕ. ಆದ್ರೆ ಇವತ್ತಿನ ಆಧುನಿಕ ದಿನಮಾನದಲ್ಲಿ ಬಡವನ ಮಕ್ಕಳು ಕೂಡ ಅಂತ ಉನ್ನತ ಸ್ಥಾನದೊಳಗೆ ಜೀವನ ಕಳಿಬೇಕಂತಕ್ಕಂಥ ಕನಸದೊಳಗ ಈ ಶರೀರನ್ನು ಬಳಸಾಕತ್ತಿದ್ದು ಪುಣ್ಯಾತ್ಮರು ಬಳಸ. ಆ ಏನೋ ಪರಮಾತ್ಮ ಅಷ್ಟೆಲ್ಲ ಬಳಸಿಕೊಟ್ಟೋಗ್ಯಾರ. ಯಾರೋ ಮಾನುಭಾವ ರಸ್ತೆ ಬದಿಗೆ ಗಿಡ ಹಚ್ತದತ್ತ ಮರ ಕೇಳಿದತ್ತ ಒಬ್ಬ ಹುಡುಗ ಬಂದ, ಅಜ್ಜ ಮರ ಹಚ್ಚಲಕತ್ತಿದಿ ಯಾರ ಸಲುವಾಗಿ? ಆ ಈ ಗಿಡ ಹಚ್ಚಲತ್ತಿದಿ, ಈ ಗಿಡ ಆಗಿ ನಿನಗೆ ಹಣ್ಣು ಕೊಡುವಾಗ ನೀ ತಿನ್ನೋ ಯಾವಾಗ, ನಿಂದ ಈಗ ವಯಸ್ಸು ಎಪ್ಪತ್ತಕ್ಕೆ ಬಂದತಿ. ಅವಾಗ ಅಜ್ಜ ಹೇಳಿದತ್ತ, ತಮ್ಮ ಈ ಮರ ಹಚ್ಚುದು ನಾನು ಹಣ್ಣು ತಿನ್ನೋ ಸಲುವಾಗಿ ಅಲ್ಲ, ಈಗ ಏನ್ ನಾ ಮರ ಹಚ್ಚಕತ್ತಿಲ್ಲ ನಾನು ಹಣ್ಣು ತಿನ್ನೋ ಸಲುವಾಗಿಲ್ಲ, ಹಿಂದೆ ಯಾರೋ ಹಚ್ಚಿರ್ತಕ್ಕಂಥ ಮರದ ಹಣ್ಣು ನಾನು ತಿಂದೀನಿ, ನಾನು ಹಚ್ತಕ್ಕಂಥ ಮರದ ಹಣ್ಣು ಮುಂದಿನ ಪೀಳಿಗೆ ತಿಲ್ಲಿ ಅಂತಕ್ಕಂಥ ಭಾವನೆ ಒಳಗೆ ನಾವೆಲ್ಲ ಇಪ್ಪತ್ತು ಎಕರೆನೋ ಹತ್ತು ಎಕರೆನೋ ಮೂವತ್ತು ಎಕರೆ ರೈತರಿದ್ದೀವಿ ನಾವು, ಅದಿಲ್ಲ ಇಷ್ಟು ದೊಡ್ಡ ರೈತರಿದ್ದೀವಿ ನಾವು. ಮೊನ್ನೆ ಕಾರೋಣಿಗೆ ಮಾವಿನಕಾಯಿ ಶೇಖರಣೆ ಮಾಡ್ಬೇಕಾದ್ರೆ ಮಾವಿನಕಾಯಿ ಕೊಂಡು ತಂದ್ರಿ ಏನು ಹೊಲದಂತ ತಗೊಂಡ್ರಿ ತಂದ್ರಿ ಯಾರ್ಯಾರ? ಹಾ ಮೊನ್ನ ಹೆಂಗ ರೈತರು ಅನ್ನೋದ್ರಿ? ಅದಕ್ಕೆ ನಾವು ಪುಣ್ಯಾತ್ಮ ನಮ್ಮಲ್ಲಿ ಬೆಳಿಬೇಕು. ಆ ರೋಗ ಬರಾಕತೈತಿ ರೋಗ ಬರಾಕತೈತಿ ಅಂತ ಬಿಟ್ಬಿಡ್ಲೆ. ಆ ಪುಣ್ಯಾತ್ಮರ ಐವತ್ತು ಅರವತ್ತು ರೂಪಾಯಿ ಲೀಟರ್ ಹಾಲು ಹಾಕ್ತೀರಿ, ಬರೇ ಒಂದು ಎಮ್ ಎಲ್ ಎರಡು ಎಮ್ ಎಲ್ ಇರ್ತೈತೆ, ದೋನ್ಶೆ ರೂಪಾಯಿ ಕೊಟ್ಟು ಔಷಧ ತರ್ತೀರಿ. ಅದೇ ಮಕ್ಕಳಿಗೆ ಹಾಲು ಕುಡಿಸ್ರಲೆ. ನೀವಂತೀರಿ ಹಾಲ ದಕ್ಕೋಲ್ ಈಗಿನ ಹುಡುಗರಿಗೆ ಅಂತೀರಿ, ಅವ್ರ ಕೆಲಸ ಹಚ್ಚಂಗಿಲ್ಲ ನೀವ. ಆ ಕೆಲಸ ಹಚ್ಚಂಗಿಲ್ಲ ನೋಡ್ರಿ. ಸಾಲೆ ನಾವ್ ಹೋಗೋ ಕಾಲಕ್ಕೆ ನಾಲ್ಕು ನಾಲ್ಕು ಕಿಲೋಮೀಟರ್ ಹೋಗೋದಿತ್ತು, ಇದ್ದು ಉದ್ದು ಬಡಿಗೆ ಮಾಡದ, ಅದಕ್ಕೆ ಗೊಬ್ಬರ ಚೀಲ ಇಪ್ಪತ್ತು ಹಾಕ್ತಿದ್ದು, ಅಟ್ಟು ಹುಡುಗರು ಇರ್ತಿದ್ದು. ಮುಂಜಾನೆ ತನ ಎತ್ತುಗಳು ಮೇಯ್ಸಿ ಹೋಗ್ಬೇಕು, ದನಗಳಿಗೆ ಮೇವು ಹಾಕಿ ಹೋಗ್ಬೇಕು. ಈಗ ಹಂಗಿಲ್ಲ, ಮುಂಜಾನೆ ಎದ್ದ ತಕ್ಷಣ ಅವ್ನು ಬ್ಯಾಗ್ ರೆಡಿ ಮಾಡೋರೊಬ್ರು ಬೇರೆ, ಗಾಡ್ಯಾಗ ತಂದು ಕೊಡೋರೊಬ್ರು ಬೇರೆ, ಮನಿ ಬಿಟ್ಟು ಹೊರಗೆ ಕಾಲ ಹುಡುಗಿ ಗಾಡ್ಯಾಗ ಬಂದ್ಬಿಡ್ತಾನ. ಆ ಮಾಸ್ತರ್ ಅಕಸ್ಮಾತ್ ಬಡದಂದ್ರ ಮಾಸ್ತರ್ ಒಂದೈತೆ, ನೀ ಯಾವ ಎಟ್ಟು ಕಲಿತಾನ ಕಲೀಲಿ, ಏನು ಗದ್ದಲಕ್ಕೆ ಬಿಡ. ಹಿಂಗ ಯಾರು ಬಂದ್ ಹೇಳ್ತಿಲ್ಲ, ಆ ಮಕ್ಕಳ ಭವಿಷ್ಯ ನೀವೇ ಹಾಳು ಮಾಡ್ತೀರಿ. ಮಾಸ್ತರ ಮಕ್ಕಳಿಗೆ ಬಡಿಬೇಕಾದ್ರೆ ಉದ್ದೇಶಪೂರ್ವಕ ಬಡಿದಿಲ್ಲ, ನಿಮ್ ಜೋಡಿ ವೈರಿ ಇರುದಿಲ್ಲ. ಅವಾಗ ಹೆಂಗಿತ್ತು ಅಂತ ಕೇಳಿದ್ರೆ ಸಾಲಾಗಿ ಚಡಿ ಛಮ್ ಛಮ್ ಅಂತಿತ್ತು, ವಿದ್ಯಾ ಘಮ್ ಘಮ್ ಅಂತಿದ್ದು. ಯಾವಾಗ ಸಾಲಾಗಿ ಚಡಿ ಬಂದಾಗ್ಯಾವ, ಇವತ್ತು ಪೊಲೀಸ್ ರೇಟ್ ಜೋರಾಗ್ಯಾವ. ಸಾಲ್ಯಾನ್ ಚಡಿ ಯಾವಾಗ ಬಂದದು, ಇವತ್ತು ಪೊಲೀಸ್ ಸ್ಟೇಷನ್ಗಳು ಹೆಚ್ಚಾಗಿ ಬಿಟ್ಟಾವ. ಅದಕ್ಕೆ ಪುಣ್ಯಾತ್ಮರೇ, ನಾವೆಲ್ಲ ರೈತನ ಮಕ್ಕಳು, ರೈತ ಕುಟುಂಬದವರು, ಮಕ್ಕಳು ಒಳ್ಳೆ ರೀತಿಯಲ್ಲಿ ಬೆಳೆಸೋಣ, ಒಳ್ಳೆ ಸಂಸ್ಕಾರ ಕೊಡೋಣ. ಆ ಮಗನಿಗೆ ಪುಣ್ಯಾತ್ಮರು ಬದುಕಂದ್ರೆ ಏನ್ ಕಲಿಸ್ಕೊಡೋಣ. ಬಡತನ ಹಣದ ಹರಿವಿನಲ್ಲಿ ಬೆಳೆಸಿದ್ರೆ ಮಕ್ಕಳು ಶ್ರೀಮಂತರಾಗ್ತಾರೆ, ಹಣದ ಹರಿವಿನಲ್ಲಿ ಬೆಳೆಸಿದ್ರೆ ಮಕ್ಕಳು ಶ್ರೀಮಂತರಾಗ್ತಾರ, ಬಡತನದ ಬೇಗುದಿಯಲ್ಲಿ ಬೆಳೆಸಿದ್ರೆ ಮಕ್ಕಳು ಮಾನವರಾಗ್ತಾರ. ನಮ್ಮ ಮಕ್ಕಳು ಶ್ರೀಮಂತರಾಗೋದು ಬೇಕಾಗಿಲ್ಲ, ನಮ್ಮ ಮಕ್ಕಳು ಮಾನವರಾಗೋದು ಬೇಕಾಗ್ಯಾರ. ಈ ದೇಶವನ್ನ ಆಳಿರತಕ್ಕಂಥ ಆ ಬಹುತೇಕ ಭಾರತ ದೇಶದ ಎರಡನೇ ಪ್ರಧಾನಿಯಾಗಿರತಕ್ಕಂಥ ಪುಣ್ಯಾತ್ಮರೇ ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಆ ಒಂದು ಪ್ರಸಂಗ ಬರ್ತದೆ. ಒಂದು ಪ್ರಸಂಗ, ಯಾರೋ ಪುಣ್ಯಾತ್ಮ ಬಂದ ಆ, ಈ ದೇಶದ ಪ್ರಧಾನಿ ಇದ್ದೀರಿ, ನನ್ನ ಮಗಳು ಮದುವೆ ಮಾಡಾಕತ್ತೀನಿ, ಒಂದಿಷ್ಟು ದುಡ್ಡು ಕೊರತೆ ಆಗೈತಿ, ನನಗೆ ಸಹಾಯ ಮಾಡ್ರಿ ಅಂದ್ರು. ನನ್ನ ಪಗಾರ ನನ್ನ ತಿಂಗಳಿಗೆ ಸಾಲಂಗಿಲ್ಲ, ನಾನೆಲ್ಲಿ ಕೊಡ್ಲಿ ಅಂತಾರ ಅವ್ರು. ಯಾರು? ಈ ದೇಶದ ಪ್ರಧಾನಿಗಳು ಹೇಳ್ತಾರ. ಅವಾಗ ಹೆಂಡತಿ ಓಡಿ ಬಂದು ಹೇಳ್ತಾಳ, ಒಂದು ಮೂವತ್ತು ರೂಪಾಯಿ ಅದಾವ ಕೊಟ್ಟು ಬಿಡ್ರಿ ಅಂದ್ರು. ಆಗಿನ ಕಾಲಕ್ಕೆ ಮೂವತ್ತಂದ್ರೆ ಮೂವತ್ತು ಸಾವಿರ ಇದ್ದಂಗೆ ಕೊಟ್ರು. ಅವಾಗ ಕೇಳ್ತಾರ ಮಡದಿಗೆ, ಈ ಮೂವತ್ತು ರೂಪಾಯಿ ಎಲ್ಲಿದ್ದು ಉಳಿಸಿದಿ? ನಿಮ್ಮ ಸಂಬಳದಾಗ ಒಂದಿಷ್ಟು ಒಂದಿಷ್ಟು ತೆಗೆದಿಟ್ಟಿನಿ. ಅವಾಗ ಪಾರ್ಲಿಮೆಂಟ್ಗೆ ಪತ್ರ ಬರೀತಾರತ್ತ, ಲಾಲ್ ಬಹದ್ದೂರ್ ಶಾಸ್ತ್ರಿ ಪ್ರಧಾನಿಗೆ ಸಂಬಳ ಹೆಚ್ಚಾಗ್ತಾ ಇದೆ, ಹತ್ತು ಪರ್ಸೆಂಟ್ ಕಡಿಮೆ ಮಾಡ್ರಿ ಅಂತ ಬರೀತಾರೆ. ಇವತ್ತ ತಿಂಗಳಿಗೆ ಒಂದು ಲಕ್ಷ ಪಗಾರ ತಗೊಂಡು ಕೂಡ ಇನ್ನೂ ಸಂಬಳ ಬೇಕಂತ ಸ್ಟ್ರೈಕ್ ಮಾಡ್ತಕ್ಕಂಥವ್ರು ಇವತ್ತಿನ ದಿನಮಾನದಾಗ. ದೇಶ ಉಳಿಬೇಕು, ಕಟ್ಟಬೇಕಂದ್ರೆ ಹೆಂಗ್ ಸಾಧ್ಯದ್ರಿ? ತಿಂಗಳಿಗೆ ಹತ್ತು ಸಾವಿರ ತಗೊಂಡು ಕೂಡ ಬದುಕಾಕತ್ತಾನ. ತಿಂಗಳಿಗೆ ಒಂದು ಲಕ್ಷ ರೂಪಾಯಿ ತೆಗೆದುಕೊಂಡವ್ರಿಗೆ ಅವರು ಪುಣ್ಯಾತ್ಮರು ಏನೋ ಬೇಕಂತ ಪಾತ್ರೆ ಕೈಯಾಗ ಹಿಡ್ಕೊಂಡಾರ. ಯಾರು ಸುಖಿ ಅಂತೀರಿ? ಅದಕ್ಕೆ ಏನು ದೇವ್ರು ನಮಗೆ ಕೊಟ್ಟಾನ ಅದರೊಳಗೆ ತೃಪ್ತಿಯಾಗಿ ಜೀವನ ಮಾಡಿಸ್ತಕ್ಕಂಥದ್ದು ನಮಗೂ ಗೊತ್ತಾಗಬೇಕಾಗಿತ್ತಂದ್ರೆ, ಅದು ತಿಳುವಳಿಕೆ ನಮಗೆ ಬರ್ಬೇಕಾದ್ರೆ ನಮಗೆ ಈ ಸತ್ಸಂಗ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಹಾ, ಆಗಲೇ ನಮ್ಮ ಸಂಚಾಲಕರು ಹೇಳ್ರಿ, ಮತಿಗೆ ಮಂಗಲ್ಯದಾವುದು ಉತ್ತಮರ ಸಂಘ ತಿಳ್ಕೊಂಡು ಮಕ್ಕಳು ಒಳ್ಳೆ ರೀತಿ ಸಂಸ್ಕಾರ ಕೊಟ್ಟು ಬೆಳೆಸ್ರಿ. ಹಾ, ತಮ್ಮ ನೀವೇನು ಕೋಟಿ ಕೋಟಿ ಗಳಿಸೋದು ಬೇಕಾಗಿಲ್ಲ. ಹಾ, ಕೋಟಿ ಕೋಟಿ ಹಣ ತಗೊಂಡು ಬರುತ್ತೆ, ನೀವು ನಿಮ್ಮ ಮಾಲಕರಿಗೆ ಹೇಳಕ್ ಹೋಗ್ಬೇಡ್ರಿ. ನೀವು ಒಟ್ಟಿನ ಮೇಲೆ ನನ್ನ ಕೊಳಾಗ ಅರಿಶಿನ ಬೇರೆ ಕಟ್ಕೊಂಡಿರ್ತಾನೆ ಖರೆ, ನಾಲ್ಕು ಮಂದಿ ಒಳಗೆ ಮರ್ಯಾದೆವಂತನಾಗಿ ಮನೆಗೆ ಬಾ ಅಂತಕ್ಕಂಥದ್ದು ಸಂದೇಶ ಕೊಡೋದು ಇದು ನಿಜವಾಗಿರ್ತಕ್ಕಂಥ ಬದುಕಿನ ಸೂತ್ರ ಅಂತಕ್ಕಂಥದ್ದು. ಅದಕ್ಕೆ ಅಂತ ಅಪರೂಪವಾಗಿರ್ತಕ್ಕಂಥ ಕಾರ್ಯವನ್ನ ಇಲ್ಲಿ ವಿಶೇಷವಾಗಿ ನಮ್ಮ ಕುಂಬಾರಗುತ್ತಿ ಬಂಧುಗಳು ಮಾಡ್ಕೊತ ಬರ್ತಾ ಇದ್ದೀರಿ. ಯಾಕಂದ್ರೆ ಅದು ಎಲ್ಲರಿಗೂ ಸಿಗುದಿಲ್ಲ. ಭಾಳ ಮಂದಿ ಕಡೆ ಪುಣ್ಯಾತ್ಮ ನಮ್ಮ ಸರ್ ಹೇಳಿದಂಗ ಈಗ ಏನಾಗೈತೆ ಅಂದ್ರೆ, ಮೊದಲು ಒಂದಿಷ್ಟು ನಾವು ಖಾಲಿ ಇದ್ದೀವಿ, ಅವಾಗ ಹಳ್ಳಿ ಹಳ್ಳಿ ಹರಡಲಿ ತಿಳ್ಕೊಂಡು ಹೋಗಿದ್ವಿ. ಈಗ ಏನಾಗೈತೆ ಅಂದ್ರೆ ಊಟ ಮಾಡಕ್ಕೆ ನಮಗೆ ಟೈಮ್ ಇಲ್ಲ ಅಂತ ಸಂದರ್ಭವಾಗ ಪ್ರವಚನ ಅಂತದ್ರಾಗ ಬಹುತೇಕ ನಿಮಗ ನಂಬರ್ ಸಿಗ್ಬೇಕಾದ್ರೆ ಎಷ್ಟು ದಿವ್ಸ ಬಂದತ್ತೆ, ಎಷ್ಟು ದಿವ್ಸ ಬಂದತ್ತೆ. ಆದ್ರೂ ಕೂಡ ಅದಕ್ಕೆ ಪುಣ್ಯಾತ್ಮರೇ ನಮ್ಗೇನು ಆಸೆ ಅಂತ ಕೇಳಿದ್ರೆ, ಸಂಪತ್ತ ಬೆಳ್ಳಿ ಬಂಗಾರ ರೊಕ್ಕ ರೂಪಾಯಿ ಮುಖ್ಯ ಅಲ್ಲ, ನಿಮ್ಮಂಥ ಹೃದಯವಂತ ಭಕ್ತರು ಸಿಕ್ಕಿಲ್ಲ, ಇದಕ್ಕಿಂತ ದೊಡ್ಡ ಭಾಗ್ಯ ಏನೈತಿ. ನೀವೆಲ್ಲ ನೋಡಿರಿ, ಕನ್ನೇರಿ ಪೂಜ್ಯರು ಸಾಕ್ಷಾತ್ ರೈತರಿಗೆ ಟವೆಲ್ ತೊಡಿಸಿ ಪಾದ ಪೂಜೆ ಮಾಡಿಸೋ ಸಂದರ್ಭ ಸಾಷ್ಟಾಂಗ ನಮಸ್ಕಾರ ಹಾಕಿಬಿಟ್ರು ರೈತರಿಗೆ. ಆ ಅವ್ರು ಹಾಕಿ ಹೋಗೋದ್ರೊಳಗೆ ಮಳೆ ಬಂದ್ಬಿಡ್ತು. ಆ ರೈತ ನಿಜವಾಗಿ ದೇವರದನ್ರಪ್ಪ, ಆ ದೇವಸ್ಥಾನವನ್ನು ಉಳಿಸ್ಕೋಬೇಕು. ರೈತ ಮುಂಜಾನೆ ಎದ್ದ ತಕ್ಷಣ ತಾನು ಹೊಲಕ್ಕೆ ಹೋಗ್ಲೇಬೇಕು, ಹೋಗಲೇಬೇಕು. ಕೊನೆಯ ಪಕ್ಷ ಕೆಲಸ ಏನಿರೋ ಒಂದು ಸುತ್ತು ಹೊಲಾರೆ ಸುತ್ತಾಕಿ ಬಾ ಅಂತ ಹೇಳ್ತಾರೆ, ಹೊಲಾರೆ ಸುತ್ತಾಕಿ ಬಾ. ಅದನ್ನ ಬಿಟ್ಟು ಮುಂಜಾನೆ ಎದ್ದ ಭಾಳ ಮಂದಿ ಹೇಳ್ತಾರೆ, ಎದಕ್ಕೆ ಅತನೇ ಆಗದಿರಿ ಅಂದ್ರೆ ಹುಡುಗರು ಸಾಲಿ ಸಲಾಗಿದಿರಿ ಅಂತ ಹೇಳ್ತಾರೆ. ಮತ್ತೆ ಹುಡುಗರು ರೈತರಿಗೆ ಹೆಂಗೆ ಗೊತ್ತಾಗ್ತೈತೆ ಅದು? ಹಾ, ನನ್ನ ಮಗ ಇಂಜಿನಿಯರ್ ಆಗಲಿ, ನನ್ನ ಮಗ ಅಮೇರಿಕದಾಗಿರ್ಲಿ, ಅಲ್ಲಿರ್ಲಿ ಇರ್ಲಿ ತಿಳ್ಬೇಡ್ರಿ. ಕೊನೆಗಾಲದೊಳಗೆ ನನ್ನ ಮಗ ನನ್ನ ಹತ್ತಿಕ್ಕಿಂದು ಹೋಗೋ ಕಾಲಕ್ಕೆ ನಾಲ್ಕನೇ ಬಾಯಿಯೊಳಗೆ ನೀರು ಹಾಕಿ ತನ್ನ ಮಗನ ಕರ್ತವ್ಯವನ್ನ ಅವನು ಪೂರೈಸಿದ ಅಂದ್ರೆ ನಾನು ತಂದೆಯಾಗಿ ನನ್ನ ಧರ್ಮವನ್ನು ಪೂರೈಸಿಕೊಂಡು ಸಂತೋಷದ ಪ್ರಾಣ ಬಿಡುತ್ತೇನೆ ಅಂತ ಹೇಳ. ಈ ಬದುಕು ನಮ್ಮದಾಗಬೇಕು ಅಂತಕ್ಕಂಥ ವಿಚಾರದಿಂದ ಪುಣ್ಯಾತ್ಮರೇ ನಾವೇನ್ ಮಾಡಾಕತ್ತೀವಿ ಅಂತ ಕೇಳಿದ್ರೆ, ಪ್ರತಿಯೊಂದು ಹಳ್ಳಿ ರೈತನ ಮಕ್ಕಳಿಗೆ ಒಳ್ಳೆ ಶಿಕ್ಷಣ ಸಿಗ್ಬೇಕು, ಅದ್ರ ಜೊತೆಯಾಗಿ ಸಂಸ್ಕಾರ ಸಿಗ್ಬೇಕು.
ಆ ಬಹುತೇಕ ನೀವು ಒಂದ್ಸಲ ಬರಿಬೇಕಾರ, ನಾನು ಲಸಿಕಿನಾಗ ಐದು ಗಂಟೆಗೆ ಹೋದ್ರೂ ಕೂಡ ನಮ್ಮಲ್ಲಿ ನೂರು ದೀಡ್ನೂರು ಮಕ್ಕಳು ಎರಡೂ ಕೈ ಮುಗಿದಿರ್ತಾವ, ಅಪ್ಪಾಜಿಯವರಿಗೆ ಶರಣು ಶರಣಾರ್ಥಿ, ಅಪ್ಪಾಜಿಯವರಿಗೆ ಶರಣು ಶರಣಾರ್ಥಿ. ಯಾರು ಹೇಳಿಲ್ಲ, ಆದ ಸಂಸ್ಕಾರದಿಂದ. ಬಹುತೇಕ ನಮ್ಮಲ್ಲಿ ಮೊನ್ನೆ ಹುಡುಗನ ತಂದು ಬಿಟ್ಟಾರ, ಭಾಳ ಓಡಾಡಿದ್ರಪ್ಪಗಳ ಓಡಾಡಿದ ಆ ಓಡಾಡ ಹುಡುಗನ ಮೊಟ್ಟ ಮೊದಲು ಎರಡೂ ಕೈ ಮುಕ್ಕೊಂಡು ಬರ್ತಾನಪ್ಪ ರೀ ಶರಣಾರ್ಥಿ ಅಂತ ತಿಳ್ಕೊಂಡು. ಲಸಿಕಿನ ಐದು ಗಂಟೆಗೆ ಬರ್ಲಿ, ನಾಲ್ಕು ಗಂಟೆಗೆ ಬರ್ಲಿ. ಹಾ ಅಕಸ್ಮಾತ್ ಅವ್ರು ಗ್ರೌಂಡ್ನಾಗ ಆಡ್ತಿದ್ರ ನಾ ಹೋಗೋ ಕಾಲಕ್ಕೆ ಎಂಟುನೂರು ಮಕ್ಕಳು ಕೂಡ ಎರಡೂ ಕೈ ಮುಗಿದು ಓಡಿ ಬರ್ತಾವ. ನಾನು ಹೇಳ್ತೇನೋ, ನನಗೆ ನಮಸ್ಕಾರ ಮುಖ್ಯ ಅಲ್ಲ, ನೀ ಎದ್ರ ಮೇಲೆ ಪ್ರೀತಿ ಇಟ್ಟಿಲ್ಲ, ಅದ್ರೊಳಗ ಆ ಗುರುಗಳನ್ನು ಕಾಣ್ರಿ ಅಂತಕ್ಕಂಥದ್ದು. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ ಪುಣ್ಯಾತ್ಮರೇ, ನಮಗೆ ದೇವರು ಒಂದಿಷ್ಟು ಅವಕಾಶ ಕೊಟ್ಟಾನ. ಹಾ ನಾನು ನೀವೆಲ್ಲ ಪುಣ್ಯಾತ್ಮರು ಏನೇನೋ ಕೊಡಾಕತ್ತೀರಿ, ಜ್ವಾಳ ಕಾಳ ಗೋಧಿ ರೊಕ್ಕ ಎಲ್ಲ ಕೊಟ್ಟ ಬಳಕ ನಾನು ಏನಾದ್ರೂ ಸಮಾಜಕ್ಕೆ ಕೊಡ್ಬೇಕಲ್ಲ. ಗಾಡಿ ಕೊಟ್ಟರು ಕೂತ್ರಿಗೆಲ್ಲ ಸೈಕಲ್ ಸಿಕ್ಕಿಲ್ಲ ನಮಗೆ. ಸೈಕಲ್ ಹಾರ್ಗಡಿಸಿದ್ರೆ ಚಾ ಕುಡಿತೇನೆ ಅಂದ್ರೆ ಎಂಟು ದಿವಸಗಟ್ಟಲೆ ಯಾರು ಹತ್ತು ಪೈಸೆ ಕೊಟ್ಟಿಲ್ಲ. ಹಾ ಶ್ರೀಮಂತರ ಮಕ್ಕಳು ಐಸ್ ಕ್ರೀಮ್ ತಿಂತಿದ್ರು ನಾವು ಹೈಸ್ಕೂಲ್ಗೆ ಹೋಗೋ ಕಾಲಕ್ಕೆ ಆ ಐಸ್ ಕ್ರೀಮ್ ತಿನ್ನೋದು ನಾವು ನೋಡ್ಕೋತ ನಿಲ್ಬೇಕು. ಆದ್ರೆ ಇವತ್ತು ನಮಗೊಂದು ದೇವ್ರ ಅವಕಾಶ ಕೊಟ್ಟಲ್ಲ, ನೀವೆಲ್ಲ ಪುಣ್ಯಾತ್ಮರು ಗುರುಗಳು ಏನೋ ಒಂದು ಸಮಾಜಕ್ಕೆ ಮಾಡ್ತಾರಂತಕ್ಕಂಥ ವಿಶ್ವಾಸ ಇಟ್ಟಿಲ್ಲ. ಆ ವಿಶ್ವಾಸಕ್ಕೆ ಧಕ್ಕೆ ಬಾರದಾಗಿ ಏನಾದರೂ ಒಂದು ಸಮಾಜಕ್ಕೆ ಒಳಿತನ್ನು ಮಾಡಬೇಕು ಅಂತಕ್ಕಂಥ ಆಲೋಚನೆ ಇಟ್ಕೊಂಡು ನನ್ನ ಕರ್ತವ್ಯ ಅದು ನಿಜವಾಗಿ ದೇವರದ ಕರ್ತವ್ಯ ಅಂತಕ್ಕಂಥ ಭಾವನೆ ಇಟ್ಕೊಂಡು ಮಾಡ್ತಾ ಇದ್ದೀವಿ ಪುಣ್ಯಾತ್ಮರೇ. ಇವತ್ತು ಸವದತ್ತಿ ಬಂಧುಗಳು ವಿಶೇಷವಾಗಿರ್ತಕ್ಕಂಥ ಬಹುತೇಕ ಇವತ್ತು ಪ್ರವಚನ ಕೂಡ ವಿಶೇಷ. ಇವನೊಂದು ತೊಗೊಂಡು ಬಂದಾನೆ ಏನೇನೋ ಹೇಳ್ತಿದ್ದು ಕರೆ, ಮತ್ತೆ ಯಾಕಂದ್ರೆ ಇಲ್ಲಿ ಬಂದದ್ ಮುಂಜಾನೆ ಬರತೈತೆ ಹೊರಗೆ. ಅದಕ್ಕೆ ನಾನು ಇಷ್ಟನ್ನು ಹೇಳ್ತಾ ಇದ್ದೀನಿ, ನಿಮ್ಮ ಮಕ್ಕಳು ಒಳ್ಳೆ ಸಂಸ್ಕಾರ ಕೊಡ್ರಿ, ನಾಲ್ಕು ದಿವಸ ಪ್ರೀತಿಯಿಂದ ಎಲ್ಲರೂ ಕೂಡಿ ಬದುಕ್ರಿ. ಯಾರ್ಯಾರು ನಿಮ್ಮ ನಿಮ್ಮ ಭೋಗಕ್ಕೆ ಏನೈತಿ ಯಾರೋ ಕಸ್ಕೊಳಂಗಿಲ್ಲ, ಅದನ್ನು ಯಾರ ಸಂಪತ್ತನ್ನು ಕಸ್ಕೊಳಂಗಿಲ್ಲ. ನಮ್ಮನ್ನು ಹಡದಾರ ತಾಯಿ ತಂದಿರೋ ನಮ್ದು ಭೋಗ ಬರ್ದಿಲ್ಲ. ನಿನಗೇನು ಕೊಡ್ಬೇಕು ಪರಮಾತ್ಮ ನಿನಗೆ ಕೊಟ್ಟಾನ, ಅವ್ರಿಗೇನು ಕೊಡ್ಬೇಕು ಅವ್ರಿಗೆ ಕೊಟ್ಟಾನ. ಯಾವ್ಯಾವ ಸಂದರ್ಭಕ್ಕೆ ಏನೇನು ಆಗ್ಬೇಕು ಅದು ಹಾಗೆ ಆಗ್ತದೆ, ನಾವ್ ಯಾರು ತಪ್ಸಾಕ್ ಬರುದಿಲ್ಲ. ಆದರೆ ಒಂದು ಮಾತನ್ನು ತಾವೆಲ್ಲ ನೆನ್ಪಿಟ್ಕೋರಿ, ಹುಟ್ಟುದು ನಮ್ಮ ಕೈಯಾಗಿಲ್ಲ, ಕೊನೆ ಸಾಯುದು ನಮ್ಮ ಕೈಯೊಳಗಿಲ್ಲ, ಬದುಕು ನಮ್ಮ ಕೈಯೊಳಗೈತಿ. ಆ ಬದುಕು ಸಾರ್ಥಕತೆ ಮಾಡ್ಕೋಬೇಕು, ಬದುಕು ಸಾರ್ಥಕದ ದಾರಿಯನ್ನು ಹಿಡಿಬೇಕು. ಆ ಬದುಕು ಸಾರ್ಥಕದ ದಾರಿಯನ್ನು ಹಿಡಿದಾಗ ಆ ಪರಮಾತ್ಮ ನಿನಗೊಂದು ಅವಕಾಶ ಕೊಟ್ಟಿನಿಪ್ಪ, ನನಗೂ ಖುಷಿ ಆಯ್ತು ಅಂತಕ್ಕಂಥ ಮಾತನ್ನು ಆ ಭಗವಂತ ಹೇಳ್ತಾ ಇದ್ದಾನೆ ಪುಣ್ಯಾತ್ಮರೇ. ನಾವೆಲ್ಲರೂ ಈ ಅವರೆಲ್ಲರೂ ಭಗವಂತನ ಸ್ವರೂಪಿಗಳೇ. ಆ ಆ ವದಾನತ ನಾವು ಮಾತಾಡಕತ್ತಿದ್ದೀವಿ, ಆ ವದಾನತ ನೀವು ಕೇಳಾಕತ್ತೀರಿ. ಅದಕ್ಕೆ ನಿಮ್ಮಲ್ಲಿ ಬೇರಿಲ್ಲ, ನಮ್ಮಲ್ಲಿ ಬೇರಿಲ್ಲ. ಅದಕ್ಕೆ ಪುಣ್ಯಾತ್ಮರ ಧರ್ಮ ಅಂತ ಕೇಳಿದ್ರೆ ನಿಜವಾಗಿ ಕೊನೆಗೆ ಒಂದು ಮಾತು ನಿಮ್ಗೆ ಹೇಳ್ತಾ ಇದ್ದೀನಿ. ಮಹಾವೀರ ಭಗವಾನರು ಮರದ ಕೆಳಗೆ ಕೂತ್ಕೊಂಡು ಅನುಷ್ಠಾನ ಮಾಡ್ತಿರ್ತಾರ. ಆ ಮರಕ್ಕೆ ಬಂದು ಹುಡುಗರು ಕಲ್ಲು ಹೊಡೆದಾಗ ಮಹಾವೀರ ಭಗವಾನರು ತಲೆಗೆ ಬಡಿತದ, ರಕ್ತ ಸೋರ್ತಿರ್ತದ. ಹುಡುಗರು ಅನುಕಂಪ ಬಂದು ಹೊಳ್ಳಿ ಬಂದು ಕೇಳ್ತಾರ, ಪ್ರಭುಗಳೇ ತಮಗ ನೋವಾಯ್ತನ್ರಿ? ನೋವಾಯ್ತು. ಇಲ್ಲಪ್ಪ, ಮತ್ತೆ ಕಣ್ಣೀರು ಯಾಕೆ ಹಾಕ್ತಾ ಇದ್ರಿ? ಅವಾಗ ಆ ಪ್ರಭುಗಳು ಕೇಳ್ತಾರ, ಮರಕ್ಕೆ ಯಾಕೆ ಕಲ್ಲು ಹೊಡೆದ್ರಿ ಅಂತ ಕೇಳಿದ್ರು. ಮರದಾಗ ನಾಲ್ಕು ಹಣ್ಣಾಗಿದ್ದು ರೀ, ಹಣ್ಣು ತಿನ್ಬೇಕಂತ ಕಲ್ಲು ಹೊಡೆದ್ರು. ಅವಾಗ ಪ್ರಭುಗಳು ಹೇಳಿದ್ರು, ಅರಿವಿನ ಜ್ಞಾನ ಇಲ್ಲದ ಮರಕ್ಕೆ ಕಲ್ಲು ಹೊಡೆದಾಗ ಮರ ಹಣ್ಣು ಕೊಟ್ಟದ.
ತಿಳುವಳಿಕೆ ಇಲ್ಲದ ಮರಕ್ಕೆ ಕಲ್ಲು ಹೊಡೆದ್ರಿ, ಆ ಮರ ನಿಮಗೆ ಹಣ್ಣು ಕೊಟ್ಟದ. ತಿಳುವಳಿಕೆ ಇದ್ದ ಈ ಗಿಡಕ್ಕೆ ಕಲ್ಲು ಹೊಡೆದ್ರಿ, ನಾನು ಏನೂ ಕೊಡ್ಲಿಕ್ಕೆ ಆಗಲಿಲ್ಲ ತಿಳ್ಕೊಂಡು ನನಗೆ ದುಃಖ ಹೇಳ್ತಾ ಇದ್ದೀನಿ ಅಂತ ಹೇಳ್ತಾರೆ. ಇದು ಧರ್ಮ, ಇದು ಧರ್ಮ ಪುಣ್ಯಾತ್ಮರೇ. ಈ ಧರ್ಮವನ್ನ ಅದಕ್ಕೆ ಅಹಿಂಸಾ ಪರಮೋ ಧರ್ಮದ ತಳಹದಿ ಮೇಲೆ ನೋಡ್ಬೇಕು. ಅವ್ರ ಕೈಯೊಳಗೆ ಒಂದು ಇದನ್ನ ಇರ್ತದ, ನವಲಿಗೆ ಪಿಂಚಿ ಎಲ್ಲೇ ಕೂಡ್ಬೇಕಾದ್ರೆ ಮೊದಲು ಇದನ್ನ ಮಾಡ್ತಾರೆ. ಅದಕ್ಕೆ ನಾವೇನು ಆಗಬೇಕು ಅಂತ ಕೇಳಿದ್ರೆ ಎಲ್ಲರನ್ನು ಪ್ರೀತಿಸ್ತಾರು. ಹಾ, ಎಲ್ಲ ಧರ್ಮಗಳು ಒಂದೇ ಅದಾವ. ಹಾ, ನದಿ ಕೃಷ್ಣಾ ನದಿ ಎಲ್ಲೋ ಹುಟ್ಟ್ಯದ. ಹಾ ಪುಣ್ಯಾತ್ಮರ ನೇರ ಬಂದತ್ತೇನ್ರ ಅದ, ಹಂಗೊಮ್ಮೆ ಹೋಗಿ ಹಿಂಗೊಮ್ಮೆ ಹೋಗಿ ಎಲ್ಲ ಕಡೆ ಹೋಗಿ ಹೋಗಿ ಬಂದತ್ತೆ, ಅದು ಬಂದತ್ತಿಲ್ರಿ. ಖರೆ ಕೊನೆಗೆ ಏನಾಗೈತಿ, ಸಾಗರವನ್ನ ಸೇರಬೇಕಂತ ನದಿದ ಉದ್ದೇಶ ಅದ. ಹಂಗ ನಮ್ಮೆಲ್ಲ ಉದ್ದೇಶ ಏನಂತ ಕೇಳಿದ್ರೆ, ನಮಗೊಂದು ಜನ್ಮವನ್ನು ಕೊಟ್ಟಂತ ಭಗವಂತನಿಗೆ ಕೂಡಬೇಕು, ಭಗವಂತನ ಸ್ವರೂಪಿಗಳಾಗಿರ್ತಕ್ಕಂಥವ್ರು ಎಲ್ಲರನ್ನ ಅಪ್ಪಿಕೊಳ್ಬೇಕು ಅಂತಕ್ಕಂಥ ಧರ್ಮ ನಮ್ಮಲ್ಲಿ ಬಂತಂದ್ರ ಅದು ನಿಜವಾಗಿರ್ತಕ್ಕಂಥ ಭಗವಂತನ ಪೂಜೆ ಆಗ್ತದ. ಅಂತ ಪೂಜೆಯನ್ನ ಮಾಡಲಿಕ್ಕೆ ತಾವೆಲ್ಲರೂ ಉತ್ಸುಕತರಾಗಿದ್ದೀರಿ. ನಿಮ್ಮೆಲ್ಲರ ಬದುಕು ಸುಂದರ ಆಗಲಿ, ನಿಮ್ಮೆಲ್ಲರ ಜೀವನ ಸಂತೋಷದಲ್ಲಿ ತೇಲಾಡಲಿ, ನಿಮ್ಮೆಲ್ಲ ಮಕ್ಕಳಿಗೆ ಭಗವಂತ ಸದ್ಬುದ್ಧಿ, ಒಳ್ಳೆ ಆಯುಷ್ಯ, ಆರೋಗ್ಯವನ್ನ, ಆಯುಷ್ಯ ಅಂತ ಅದು ಬೇಕಂತ ಕೇಳಿದ್ರೆ ಆರೋಗ್ಯವಂತ ಆಯುಷ್ಯ ಬೇಕು. ಇಪ್ಪತ್ತು ವರ್ಷ ಆತ್ರಿ ಹಾಸಿಗ್ಯಾಗ ಮನೆಗೇನಂದ್ರ ಅಂತ ಆರೋಗ್ಯ ತೊಗೊಂಡು ಏನ್ ಮಾಡೋರು ಆಯುಷ್ಯ ತಗೊಂಡು. ಹಾ, ಎಂತ ಆಯುಷ್ಯ ಬೇಕಂತ ಕೇಳಿದ್ರೆ ಆರೋಗ್ಯವಾಗಿರ್ತಕ್ಕಂಥ ಆಯುಷ್ಯ ಬೇಕು. ಬಹುತೇಕ ತಾವೆಲ್ಲರೂ ಐದು ದಿವಸ ಜಾತ್ರೆ ಹೋಗಿ ಏಳು ದಿವಸ ಜಾತ್ರೆಗಳನ್ನು ಮಾಡಲಿಕ್ಕೆ ನೀವೆಲ್ಲರೂ ಪುಣ್ಯಾತ್ಮರ ಸಹಾಯ ಸಹಕಾರವನ್ನು ಮಾಡಿರಿ. ಹಾ, ಆ ಉಪಕಾರವನ್ನು ಎಂದೂ ಮರಿಲಿಕ್ಕೆ ಸಾಧ್ಯ ಇಲ್ಲ. ಆ ಉಪಕಾರ ಸ್ಮರಣೆ ಸಲುವಾಗಿನ ನಮ್ಗೆ ಎಷ್ಟೋ ತೊಂದರೆ ಇದ್ರೂ ಕೂಡ ನಿಮ್ಮ ಕರೆಗೆ ಹೋಗೊಟ್ಟು ಬರತಕ್ಕಂಥ ಪ್ರಸಂಗ ಐತಿ. ಬಹುತೇಕ ಇನ್ನೂ ಯಾರೋ ಬಹಳ ಜನ ಉಳ್ಕೊಂಡಿರಿ. ಹಾ, ಈ ಶ್ರಾವಣದಾಗ ಬಹುತೇಕ ಸಮಯ ಸಿಗಂಗಿಲ್ಲ. ಶ್ರಾವಣ ಆದ ಬಳಿಕ ಮತ್ತೆ ನಿಮ್ಗೆಲ್ಲರಿಗೆ ಅವಕಾಶ ಸಿಗ್ತದ. ಹಾ, ನಿಮ್ಗೆ ಯಾರಿಗೆ ದೇವರ ಶಕ್ತಿ ಕೊಟ್ಟನೋ ಪ್ರಸಾದ ಮಾಡಿಸ್ರಿ, ಯಾರಿಗೆ ಕೊಟ್ಟಿಲ್ಲ ನೀವು ಬರೀ ಸುಲಭರ ಕಿರಾಪತಿ ಮಾಡಿ. ಆದ್ರೆ ಇದು ಮಾತ್ರ ಈ ಊಟ ಏನೈತಿಲ್ಲ ಎಲ್ಲಿ ಸಿಗಂಗಿಲ್ಲ. ನಾಳೆ ನನಕಿಂತ ಬೇರೆದವ್ರ ಪ್ರವಚನ ತಂದು ಕೇಳ್ಬೋದು, ಇದಕ್ಕೆ ಚಲೋನು ಕೇಳ್ಕೊಬೋದು. ಆದ್ರೆ ಇವತ್ತೇನು ನಿಮ್ಮ ಆಯುಷ್ಯದಾಗ ದಿವಸ ಕಡಿಮೆ ಆಗತ್ತಿಲ್ಲ, ಈ ಹೊಳ್ಳಂತೂ ಸಿಗಂಗಿಲ್ಲ. ಇದು ನಾವು ಇವತ್ತೆಲ್ಲಿ ಕೂತಿದ್ದೀವಿ ಅಂತ ಕೇಳಿದ್ರೆ ಸ್ವರ್ಗದಾಗ ಕೂತಿದ್ವಿ. ಬಸವಣ್ಣ ಹೇಳಿಲ್ಲ, ಸ್ವರ್ಗ ಎಲ್ಲಿ ಐತಿ ಅಂದ್ರೆ ಯಾವಾಗಲೂ ಸಚ್ಚಿಂತನೆ ಮಾಡಾಕತ್ತಿದಿಲ್ಲ, ಒಳಿತನ್ನು ಬಯಸ್ಲಾಕತ್ತಿದಿಲ್ಲ, ನಾಡಿನ ಜನರಿಗೆ ಒಳ್ಳೇದಾಗಲಿ ಅಂತ ಪ್ರಾರ್ಥನೆ ಮಾಡ್ತಾ ಇದ್ದಿಲ್ಲ, ಇದು ಸ್ವರ್ಗ ಅಂತ ಕರೀತಾರೆ. ಅಂತ ಸ್ವರ್ಗ ನಿಮಗೆಲ್ಲರಿಗೂ ಸಿಗ್ಲಿ ಅಂತ ತಿಳ್ಕೊಂಡು ಹಾರೈಸಿ ನನಗಿಲ್ಲಿ ಕರೆಸಿ ಮಾತನಾಡಕ್ಕೆ ಅವಕಾಶ ಕೊಟ್ಟು ಬಹುತೇಕ ಒಂದರ ಸಮಯ ಹೆಸ್ ತಗೊಂಡಂಗಾಗಿ ಅದಕ್ಕೆ ತಮಗೆಲ್ಲರೂ ಬಹುತೇಕ ನೋಡು ಸರ್, ಇವತ್ತು ಮಳೆ ಹತ್ಯದ, ಯಾರ್ಯಾರು ಬರೋ ಕೇಳೋರು ಬಂದಿಲ್ಲ, ಹಾ ಅವ್ರಿಗೇನು ಪಗಾರ ಅದ, ಎಲ್ಲ ಅನುಕೂಲ ಅದ, ಯಾಕೆ ಬಂದರು? ಇರ್ಲಪ್ಪ, ನಮಗೆ ಕೊಟ್ಟಿರ್ತಕ್ಕಂಥ ವಿದ್ಯೆಯನ್ನು ನಾಲ್ಕು ಜನರಿಗೆ ಉಪಯೋಗ ಆಗಲಿ ಅಂತಕ್ಕಂಥ ಭಾವನೆಯೊಳಗೆ ಕೈಲಾಸ ಸರ್ ಅಲ್ಲಿಂದ ಬಂದಾರ. ತಾವೆಲ್ಲರೂ ಕೂಡಿರಿ. ಹಾ ವಯಸ್ಸಾಗಿರ್ತಕ್ಕ ತಂದೆ ಅಂತಕ್ಕಂಥ ವಿಚಾರ ಮಾಡಿಲ್ಲ. ಆದರೂ ಕೂಡ ಎಂದೋ ನೀವು ಹಚ್ಚಿರಿ ಬಸವಣ್ಣ ಗುಡಿಯೊಳಗೆ ಒಂದು ಸತ್ಸಂಗದ ಮರ ಎಂದೋ ಹಚ್ಚಿರಿ, ಅದಕ್ಕೆ ನಡವಾರ್ಕ ಬಹುತೇಕ ಅದಕ್ಕೆ ನೀರು ಹೋಗಿ ಒಣಗಿದಂಗೆ ಆಗಿತ್ತದ. ಹೊಳ್ಳಿ ಹೊತ್ತು ಮತ್ತೆ ಪುಣ್ಯಾತ್ಮರೇ ಎಲ್ಲಿಂದೋ ಮೇ ನೀರು ಬಂದು ಅದಕ್ಕೆ ಹನಿ ಬಿದ್ದು ಚಿಗತತಿ, ಈ ಮರ ಇನ್ನಷ್ಟು ಎತ್ತರಕ್ಕೆ ಬೆಳೆಸೋಣ ಅಂತಕ್ಕಂಥ ಮಾತೇಳಿ ತಮಗೆಲ್ಲ ಶುಭವನ್ನು ಕೋರಿ ನನ್ನ ಮಾತನ್ನು ಮುಗಿಸ್ತೇನೆ.